ಸಂಚಿಕೆ ಶುರುವಿನಲ್ಲಿ ರಾಘವೇಂದ್ರ ತಾಳಿ ಹಾಗೂ ಅಕ್ಷತೆನ ಝಾನ್ಸಿ ತಾತನ ಹತ್ರ ತಂದಾಗ, ಏನಪ್ಪ ನಿನ್ನ ತಂಗಿದೇ ಮದುವೆ ಅನ್ನೋ ರೀತಿ ಸಂಭ್ರಮ ಪಡ್ತಿದೆಯಲ್ಲ ಅಂತ ಹೇಳಿದಾಗ, ಹ್ಞೂ ತಾತ, ಇದು ನನ್ನ ತಂಗಿ ಮದುವೆ ಇದ್ದಾಗೆ ಆಶೀರ್ವಾದ ಮಾಡಿ ಅಂತ ಝಾನ್ಸಿಗೂ ಹೇಳ್ತಾ ಇಬ್ಬರಿಗೂ ಅಕ್ಷತೆನ ಕೊಡ್ತಾನೆ. ಹಾಗೆ ಅಲ್ಲೇ ಇರೋರ್ಗೂ ಅಕ್ಷತೆನ ಕೊಟ್ಟು ಕೊನೆಗೆ ತನ್ನ ತಂಗಿ ಹತ್ರ ತಾಳಿ ಹಾಗೂ ಅಕ್ಷತೆ ತಟ್ಟೆನ ಕೊಟ್ಟು ಕಳಿಸ್ತಾನೆ. ಹಾಗೆ ತಾನು ತನ್ನ ಫ್ರೆಂಡ್ಸ್ ತರುಣ್ ಹಾಗೂ ಶಶಾಂಕನ ಪಕ್ಕದಲ್ಲಿ ಹೋಗಿ ನಿಂತ್ಕೋತಾನೆ. ಇದನ್ನೆಲ್ಲ ನೋಡ್ತಿರೋ ರಾಮಸ್ವಾಮಿ ರಾಘವೇಂದ್ರನ ಚಿಕ್ಕಮ್ಮನಿಗೆ, ನಿಮ್ಮ ಮಗ ವಹಿಸ್ಕೊಂಡಾಗೆ ಅದ್ಧೂರಿಯಾಗಿ ತನ್ನ ತಂಗಿ ಮದುವೆನ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾನೆ ಅಂತ ಹೇಳಿದಾಗ ರಾಘವೇಂದ್ರನ ಚಿಕ್ಕಮ್ಮ, ಅವನು ಯಾರು ಹೇಳಿ, ನನ್ನ ಮಗ ರಾಘು ಅಂತ ಹೇಳಿ ಕೊಚ್ಕೋತಿರ್ತಾಳೆ. ಈ ಕಡೆ ಮಿಥುನ್ ಹಾಗೆ ಮಿಥುನ್ ಹಾಗೂ ಪಲ್ಲವಿ ಒಬ್ರಿಗೊಬ್ರು ಹಾರನ ಬದಲಾಯಿಸ್ಕೋತಾರೆ. ಹಾಗೆ ಹಣೆಗೆ ಕುಂಕುಮನ ಇಟ್ಕೋತಾರೆ. ಕೊನೆಯದಾಗಿ ಪುರೋಹಿತರು ತಾಳಿಗೆ ಪೂಜೆ ಮಾಡಿ ಅಂತ ಹೇಳಿದಾಗ ಇಬ್ಬರು ಸೇರಿ ಅರಿಶಿಣ ಕುಂಕುಮ ಇಟ್ಟು ತಾಳಿಗೆ ಪೂಜೆನ ಮಾಡ್ತಾರೆ. ಕೊನೆಗೆ ಮಾಂಗಲ್ಯ ಧಾರಣೆ ಆಗಲಿ ಅಂತ ಹೇಳಿ ಪುರೋಹಿತರು ಹೇಳಿದಾಗ ಮಿಥುನ್ ಎಲ್ರಿಗೂ ತಾಳಿನ ತೋರಿಸ್ತಾ ಪಲ್ಲವಿಗೆ ತಾಳಿನ ಕಟ್ತಾನೆ. ಅದನ್ನ ನೋಡಿದಂಥ ರಾಘವೇಂದ್ರ ಭಾವುಕನಾಗ್ತಾ ಅಕ್ಷತೆ ಹಾಕ್ತಾನೆ. ಆಗ ತರುಣ, ಏನೋ ನೀನು ಅನ್ಕೊಂಡಂಗೆ ಮದುವೆ ಮಾಡಿ ಮುಗಿಸ್ಬಿಟ್ಟೆಲ್ಲ ಅಂತ ಹೇಳಿದಾಗ, ಹ್ಞೂ ಕಣೋ, ಅದೇ ನನ್ನ ಆಸೆ ಆಗಿತ್ತಲ್ಲ ಅಂತ ಹೇಳಿದಾಗ, ಹ್ಞೂ ಕಣೋ, ನೀನು ಅಕ್ಷತೆ ಹಿಡ್ಕೊಂಡು ಓಡಾಡಿದ್ದು ಆಯಿತು, ಅದನ್ನು ನಾವು ನೋಡಿದ್ದು ಆಯಿತು, ನಿನ್ನ ತಂಗಿ ಮದುವೆನೂ ಆಯಿತು, ನೀನು ಗೆದ್ಬಿಟ್ಟೆ ಅಂತ ತರುಣ ಹೇಳ್ತಿರ್ತಾನೆ. ಆಗ ರಾಮಸ್ವಾಮಿಯವರು, ಪುರೋಹಿತರೇ ಎರಡೇ ಎರಡು ನಿಮಿಷ ದೊಡ್ಡವ್ರ ಕಡೆಯಿಂದ ಆಶೀರ್ವಾದ ತಗೊಂಡು ಬರ್ತೀವಿ ಅಂತ ಹೇಳಿ ಮಿಥುನ್ ಹಾಗೂ ಪಲ್ಲವಿನ ಕರ್ಕೊಂಡು ಸಂಪತ್ ಕುಮಾರ್ ಅವ್ರ ಹತ್ರ ಅನಿತಾನು ಸಹ ಕರ್ಕೊಂಡು ಬಂದು ಆಶೀರ್ವಾದ ತಗೊಳ್ಳಿ ಅಂತ ಹೇಳಿ ಮಿಥುನ್ ಹಾಗೂ ಪಲ್ಲವಿಗೆ ಹೇಳಿದಾಗ ಇಬ್ಬರೂ ಸಹ ಝಾನ್ಸಿ ತಾತನ ಕಾಲಿಗೆ ಬಿದ್ದು ಆಶೀರ್ವಾದ ತಗೋತಾರೆ. ಆಗ ಝಾನ್ಸಿ ತಾತ, ಅವ್ರನ್ನ ಯಾಕಪ್ಪ ಇಲ್ಲಿ ಕರ್ಕೊಂಬಂದೆ, ನಾನೇ ಸ್ಟೇಜ್ ಹತ್ರ ಬರ್ತಿದ್ನಲ್ಲ ಅಂತ ಹೇಳಿದಾಗ, ಪರವಾಗಿಲ್ಲ ಸರ್, ನಿಮ್ಮಂಥವ್ರು ನಮ್ಮಂಥವ್ರು ಮದುವೆಗೆ ಬಂದಿದ್ದೇ ಒಂದು ದೊಡ್ಡ ಆಶೀರ್ವಾದ ನಮಗೆ ಅಂತ ಹೇಳಿದಾಗ, ಆಗ ಝಾನ್ಸಿ ತಾತ ನೂರು ಕಾಲ ಸುಖವಾಗಿರಿ ಅಂತ ಹೇಳಿ ಆಶೀರ್ವಾದ ಮಾಡ್ತಾರೆ. ಹಾಗೆ ನಮ್ಮ ಕಡೆಯಿಂದ ಒಂದು ಪುಟ್ಟ ಗಿಫ್ಟು ಅಂತ ಹೇಳಿ ಝಾನ್ಸಿ ಕಡೆಯಿಂದ ಗಿಫ್ಟ್ನ ಕೊಡಿಸ್ತಾರೆ. ಆಗ ರಾಮಸ್ವಾಮಿ, ಸರ್ ನೀವು ಬಂದಿದ್ದು ತುಂಬ ಒಳ್ಳೆಯದಾಯಿತು, ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳಿದಾಗ, ನಿನಗೆ ಗೊತ್ತಿಲ್ಲೇನಪ್ಪ ರಾಮಸ್ವಾಮಿ, ನಾನು ಹೊರಗಡೆ ಎಲ್ಲೂ ಊಟ ಮಾಡಲ್ಲ ಅಂತ ಹೇಳ್ತಿರ್ತಾರೆ. ಅಲ್ಲಪ್ಪ ರಾಮಸ್ವಾಮಿ, ನೀನು ನೀ ಅನಿತಾನ ಮದುವೆ ಆಗೋ ಹುಡುಗನ್ನ ಪರಿಚಯನೇ ಮಾಡ್ಕೊಳ್ಳಿಲ್ವಲ್ಲ ಅಂತ ಹೇಳಿದಾಗ ಈ ಕಡೆ ತರುಣ ಗಾಬರಿಯಾಗಿ ಮಾತಾಡ್ತಾ ಇರ್ತಾನೆ. ಅಲ್ಲೋ ಅವರು ನಿಮ್ಮ ವಿಷಯನೇ ಮಾತಾಡ್ತಿರ್ಬೋದು ಅಂತ ಹೇಳಿದಾಗ, ನನ್ನ ವಿಷಯ ಮಾತಾಡದೇ ಇದ್ರೆ ಸಾಕು ಅಂತ ಹೇಳಿ ರಾಘು ಹೇಳ್ತಾ ಇರ್ತಾನೆ. ಆಗ ರಾಮಸ್ವಾಮಿ ಅಲ್ಲೇ ಇದ್ದಾರಲ್ಲ ಅಂತ ಹೇಳಿ ಆ ಕಡೆ ಕೈ ಮಾಡಿ ತೋರಿಸಿದಾಗ ಅಲ್ಲಿ ತರುಣ ಹಾಗೂ ರಾಘವೇಂದ್ರನ ಫ್ರೆಂಡ್ ಶಶಾಂಕ್ ಹಾಗೂ ಪಕ್ಕದಲ್ಲೇ ರಾಘವೇಂದ್ರ ನಿಂತ್ಕೊಂಡಿರ್ತಾರೆ. ನಾನು ಹೋಗಿ ಕರ್ಕೊಂಡು ಬರಲಾ ಅಂತ ಹೇಳಿ ರಾಮಸ್ವಾಮಿ ಹೇಳಿದಾಗ ಅದೇ ಸಮಯಕ್ಕೆ ಸರಿಯಾಗಿ ಪುರೋಹಿತರು, ಸ್ವಾಮಿ ಕರ್ಕೊಂಡು ಬನ್ನಿ ಗಂಡು ಹೆಣ್ಣನ್ನ, ಇನ್ನೂ ಶಾಸ್ತ್ರ ಬಾಕಿ ಇದೆ ಅಂತ ಹೇಳಿ ಅವಸರ ಮಾಡ್ತಿರ್ತಾರೆ. ಆಗ ಝಾನ್ಸಿ ತಾತ, ಪರವಾಗಿಲ್ಲಪ್ಪ, ನೀನು ಗಂಡು ಹೆಣ್ಣನ್ನ ಕರ್ಕೊಂಡು ಹೋಗು, ನಾನೇ ಅವರಿದ್ದಲ್ಲಿ ಹೋಗಿ ಮಾತಾಡಿಸ್ತೀನಿ ಅಂತ ಹೇಳಿ ಕಳಿಸ್ತಾನೆ. ಈ ಕಡೆ ಝಾನ್ಸಿ ತಾತ ರಾಘವೇಂದ್ರನ ಹತ್ರ ಬರ್ತಿರ್ತಾರೆ. ಆಗ ಝಾನ್ಸಿ ಹಾಗೂ ರಾಘವೇಂದ್ರನ್ಗೆ ಗಾಬರಿ ಶುರು ಆಗುತ್ತೆ. ಆಗ ತರುಣ, ಏನೋ ನಿಮ್ಮ ಮಾವ ಸರಿಯಾಗಿ ಹಾಕ್ಕೊಟ್ಟಿದ್ದಾರೆ ಅಂತ ಅನ್ಸುತ್ತೆ, ತಾತ ಇಲ್ಲೇ ಬರ್ತಿದ್ದಾರೆ, ಮುಗೀತು, ಕ್ಲೈಮ್ಯಾಕ್ಸ್ ಶುರು ಆಯ್ತು ಅಂತ ಮಾತಾಡ್ತಿರುವಾಗ ರಾಘವೇಂದ್ರ ಸಡನ್ ಆಗಿ ಶಶಾಂಕನ ಎದುರುಗಡೆ ಬಂದು ನಿಂತ್ಕೋತಾನೆ. ಆಗ ಹಿಂದೆ ಬಂದ ಝಾನ್ಸಿ ತಾತ ರಾಘವೇಂದ್ರನ ಹೆಗಲ ಮೇಲೆ ಕೈ ಇಡ್ತಾ ಪಕ್ಕಕ್ಕೆ ಸರಿಸ್ತಾನೆ. ಕನ್ಫ್ಯೂಸ್ ಮಾಡಿಕೊಂಡು ಶಶಾಂಕನ್ನೇ ರಾಘವೇಂದ್ರ ಅಂತ ತಿಳ್ಕೊಂಡು ಮಾತಾಡ್ಸೋಕ್ಕೆ ಶುರು ಮಾಡ್ತಾನೆ. ಈ ಕಡೆ ಶಶಾಂಕನ್ಗೆ ಇವ್ರು ಏನು ಮಾತಾಡ್ತಾ ಇದ್ದಾರೆ ಅಂತ ಕನ್ಫ್ಯೂಸ್ ಆಗ್ತಾ ಇರುತ್ತೆ. ಅಲ್ಲ ಅಂತ ಹೇಳಿ ಮಾತಾಡೋಕೆ ಶುರು ಮಾಡ್ತಿರುವಾಗ ಶಶಾಂಕನ್ನ ತಡೆ ಹಿಡಿತಾನೆ ತರುಣ. ಆಗ ಝಾನ್ಸಿ ತಾತ ರಾಘವೇಂದ್ರ ಅಂತ ಹೇಳಿ ಮಾತು ಶುರು ಮಾಡ್ತಾ, ಅನಿತನಂತ ಒಳ್ಳೆ ಹುಡುಗಿಗೆ ನೀನು ಭಾಳ ಕೊಡ್ತಿದ್ಯಲ್ಲ, ನಿನ್ನ ಮನಸ್ಸು ತುಂಬ ದೊಡ್ಡದು ಕಣಪ್ಪ, ನಿನ್ನಂಥವ್ರು ಬೇಕು, ನಿನ್ನ ಮದುವೆಗೆ ನಾನು ರಾಘವೇಂದ್ರ ನನ್ನ ಮೊಮ್ಮಗಳು ಎಲ್ಲರೂ ಮೂರು ಜನನೂ ಬರ್ತೀವಿ, ನಾನು ನಿನ್ನ ಜೊತೆ ಫೋನಲ್ಲಿ ಮಾತಾಡಿದ್ನಲ್ಲ ನೆನಪಿದ್ಯಾ ಅಂತ ಕೇಳಿದಾಗ ಈ ಕಡೆ ಶಶಾಂಕನ್ಗೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾನೆ ಇಲ್ಲ. ಆಗ ತರುಣ ಸುಮ್ಮನಿರೋ, ನಾನೆಲ್ಲ ಆಮೇಲೆ ಹೇಳ್ತೀನಿ ಅಂತ ಹೇಳಿದಾಗ ಆಗ ಝಾನ್ಸಿ ತಾತ ನಾವಿನ್ನು ಹೊರಡೋಣ ಅಂತ ಹೇಳಿ ಹೇಳ್ತಿರುವಾಗ ಬನ್ನಿ ತಾತ ಅಂತ ಹೇಳಿ ರಾಘವೇಂದ್ರ ಝಾನ್ಸಿ ಜೊತೆಗೆ ಬರ್ತಿರೋದನ್ನ ನೋಡಿದಂಥ ರಾಘವೇಂದ್ರನ ಚಿಕ್ಕಮ್ಮ ಹಾಗೂ ಅವನ ತಂಗಿ ಸಂಗೀತ ಇಲ್ಲಿ ಇವ್ರ ಜೊತೆ ಯಾಕೆ ಹೋಗ್ತಾ ಇದ್ದಾರೆ ಅಂತ ಹೇಳಿದಾಗ ಸಂಪತ್ ಕುಮಾರ್ ಸರ್ನ ಬಿಟ್ಟು ಬರಕ್ಕೆ ಹೋಗ್ತಿದ್ದಾರೆ ಅಂತ ಹೇಳಿ ಅನಿತಾ ತಂದೆ ರಾಮಸ್ವಾಮಿ ಹೇಳ್ತಾ ಇರ್ತಾರೆ. ರಾಘವೇಂದ್ರ ಕಲ್ಯಾಣ ಮಂಟಪದ ಹೊರಗಡೆ ಬಂದು, ತಾತ ನೀವು ಹೊರಡಿ, ನಂಗೆ ಸ್ವಲ್ಪ ಕಂಪ್ನಿ ಕೆಲಸ ಇದೆ, ನಾನು ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳಿದಾಗ ಸರಿನಪ್ಪ ನೀನು ಬ್ಯುಸಿ ಅಂದೆಲ್ಲ, ಊಟ ಮುಗಿಸ್ಕೊಂಡೇ ಹೊರಡು ಅಂತ ಹೇಳ್ತಾರೆ. ಸರಿ ತಾತ ನೀವು ಹೊರಡಿ ಅಂತ ಹೇಳಿದಾಗ ಈ ಕಡೆ ಝಾನ್ಸಿ ತಾತ ಹಾಗೂ ಝಾನ್ಸಿ ಹೊರಡ್ತಾರೆ. ಈ ಕಡೆ ರಾಘವೇಂದ್ರ ಖುಷಿ ಖುಷಿಯಿಂದ ಒಳಗಡೆ ತಂಗಿ ಮದುವೆ ಆಗಿದ್ದನ್ನ ನೆನೆಸ್ಕೊಂಡು ಒಳಗಡೆ ಬರ್ತಾನೆ. ಮರುದಿನ ಬೆಳಗ್ಗೆ ರಾಘವೇಂದ್ರ ಹೊರಗಡೆ ಹೊರಡ್ತಿರುವಾಗ ಅನಿತಾ ಕಡೆಯಿಂದ ಕಾಲ್ ಬರುತ್ತೆ. ಆಗ ಅನಿತಾ, ಮದುವೆ ಮನೆಯಲ್ಲಿ ನೀವು ತುಂಬ ಚೆನ್ನಾಗಿ ಕಾಣ್ತಾ ಇದ್ರಿ, ನಮ್ಮಿಬ್ಬರು ಜೋಡಿನ ನೋಡಿದಂಥ ಎಲ್ಲರೂ ಈಡು ಜೋಡು ತುಂಬ ಚೆನ್ನಾಗಿದೆ ಅಂತ ಹೇಳಿ ಮಾತಾಡ್ತಿದ್ರು ಅಂತ ಹೇಳ್ತಿರುವಾಗ ಬೇರೆಯವ್ರ ಮಾತನ್ನೆಲ್ಲ ತಲೆ ಕೆಡಿಸ್ಕೋಬಾರ್ದು, ನಮ್ಮ ಕಣ್ಣಿಗೆ ಕಂಡಿದ್ದಷ್ಟೇ ಸತ್ಯ, ಅದನ್ನೇ ಅರ್ಥ ಮಾಡ್ತಾ ಬದುಕ್ತಾ ಹೋಗಬೇಕು, ಅರ್ಥ ಮಾಡ್ಕೋತಾ ಹೋದರೆ ಜೀವನದುದ್ದಕ್ಕೂ ಅರ್ಥ ಮಾಡ್ಕೊಳ್ಳೋದೇ ಆಗುತ್ತೆ ಅಂತ ಅನಿತಾ ಜೊತೆ ಮಾತಾಡ್ತಿರ್ತಾನೆ ರಾಘವೇಂದ್ರ. ತನ್ನ ತಂಗಿಯ ಮದುವೆನ ಮುಗಿಸಿ ಮನಸ್ಸನ್ನ ನಿರಾಳ ಮಾಡಿಕೊಂಡು ಆಕಾಶನ ನೋಡ್ತಾ ಕುಳಿತಿರೋ ರಾಘವೇಂದ್ರನ ಹತ್ರ ಬಂದ ತರುಣ ಕಾಫಿನ ತಗೊಂಬಂದು, ತಗೊಳಪ್ಪ ಸುಖ ಪುರುಷ ಅಂತ ಹೇಳಿ ಕಾಫಿ ಕೊಡ್ತಾ, ಹೌದು ನಾನೀಗ ಸದ್ಯಕ್ಕೆ ಸುಖ ಪುರುಷನೇ, ನಾನು ಅನ್ಕೊಂಡಂಗೆ ನನ್ನ ತಂಗಿ ಮದುವೆನ ಮಾಡಾಯ್ತು, ಈಗ ಮನಸ್ಸು ನಿರಾಳ ಆಗ್ತಾ ಇದೆ, ಬೆಟ್ಟದಂಥ ಭಾರ ಕರಗೋಯ್ತು ಅಂತ ಹೇಳಿ ರಾಘವೇಂದ್ರ ಹೇಳ್ತಿರುವಾಗ, ಏನೋ ಚಿಟಿಕೆಯಷ್ಟು ಭಾರನ ಇಳಿಸಿ ಬೆಟ್ಟದಷ್ಟು ಭಾರನ ಇಟ್ಕೊಳ್ತಾ ಇದೆಯಾ ಅಂತ ಹೇಳಿದಾಗ, ಇಲ್ಲ ಕಣೋ, ನಿನ್ನ ತಂಗಿ ನಿನ್ನ ಚಿಕ್ಕಮ್ಮ ಆಸೆ ಪಟ್ಟ ಹಾಗೆ ಮದುವೆ ಆಗೋಯ್ತು, ಇನ್ನೂ ಯಾಕೋ ನಿನಗೆ ಆ ಅನಿತಾ ಅನ್ನೋ ಭಾರ ಕೆಳಗಿಳಿಸ್ಬಿಡು, ಮನಸ್ಸು ಇನ್ನಷ್ಟು ಹಗುರ ಆಗ್ತಾ ಇದೆ ಅಂತ ಹೇಳಿ ತರುಣ ಹೇಳಿದಾಗ ರಾಘವೇಂದ್ರ, ಏನೋ ಮಾತಾಡ್ತಾ ಇದೀಯ ನೀನು, ಮಿಥುನ್ ಪಲ್ಲವಿ ಮದುವೆ ಆದ ತಕ್ಷಣನೇ ನಾನು ಅನಿತನ ಮದುವೆ ಆಗ್ತೀನಿ ಅನ್ನೋ ಒಪ್ಪಿಗೆ ಮೇಲೆ ತಾನೇ ಪಲ್ಲವಿ ಮದುವೆ ಆಗಿದ್ದು, ಈಗ ನಾನು ಮದುವೆ ಆಗಲ್ಲ ಅಂದರೆ ಹೇಗೋ ಅಂತ ಮಾತಾಡ್ತಿರುವಾಗ ನಾನು ಅದ್ರಾಗ ಬೇರೆ ಅವ್ರಿಗೆ ಭಾಷೆ ಕೊಟ್ಬಿಟ್ಟಿದ್ದೀನಿ, ಮಾತು ಕೊಟ್ಬಿಟ್ಟಿದ್ದೀನಿ, ನಾನು ನಂಬಿಕೆ ದ್ರೋಹ ಮಾಡೋಕ್ಕಾಗಲ್ಲ ಅಂತ ಹೇಳಿ ರಾಘವೇಂದ್ರ ಮಾತಾಡ್ತಿರುವಾಗ, ಏನೋ ನೀನು ನಿನ್ನ ಎಮೋಷನ್ನ ಕಟ್ಟಾಕಿ ನಿನ್ನ ಕಡೆಯಿಂದ ಒತ್ತಾಯದಿಂದ ಮಾತು ತಗೊಂಡಿದ್ದಾರೆ ಅವರು. ಅಲ್ಲ, ನಿನಗಂತೆ ಆಸೆ ಕನಸು ಏನೂ ಇಲ್ವೇನೋ, ಬಿಟ್ಬಿಡು, ಬೇಡ ಕಣೋ, ನಿನಗೆ ಅನಿತಾನ ಮದುವೆ ಆಗುವಂಥ ಅವಶ್ಯಕತೆ ಏನಿದೆಯೋ ಅಂತ ಹೇಳಿದಾಗ, ನಾನು ಅನಿತಾಗೆ ಮಾತು ಕೊಟ್ಟಿದ್ದೀನಿ, ಆ ಮಾತುಗಳಿಂದ ಅನಿತಾ ಕೋಟಿ ಕನಸನ್ನ ಕಂಡಿದ್ದಾಳೆ, ಆ ಕನಸನ್ನ ಹಾಳು ಮಾಡಿದರೆ ಒಂದು ಹೆಣ್ಣನ್ನೇ ಕೊಂದಾಗೆ ಕಣೋ ಅಂತ ಪಾಪ ನನಗೆ ಬರೋದು ಬೇಡ, ನನಗೆ ಇಂಪಾರ್ಟೆಂಟ್ ಇರೋದು ನನ್ನ ಕುಟುಂಬ, ನನ್ನ ಜೊತೆಗಿರೋದು, ಅವ್ರು ಖುಷಿಯಾಗಿರೋದು, ನಾನು ಅದಕ್ಕೋಸ್ಕರ ಅನಿತನ ಮದುವೆ ಆಗೇ ಆಗ್ತೀನಿ ಅಂತ ರಾಘವೇಂದ್ರ ವಾದ ಮಾಡ್ತಿರುವಾಗ, ಬೇಡ ಕಣೋ, ನೀನೇ ನಿನ್ನ ಜೀವನನ ಹಾಳು ಮಾಡ್ಕೋತಿದ್ದೀಯಾ, ಬೇಡ ಅಂತ ಎಷ್ಟೇ ತರುಣ ಹೇಳಿದರೂ ಸಹ, ಇಲ್ಲ ಕಣೋ, ನನಗೆ ನನ್ನ ಕುಟುಂಬ ಮುಖ್ಯ, ನನ್ನ ಕುಟುಂಬ ನನಗೆ ಸಿಗಬೇಕು ಅಂದರೆ ನಾನು ಅನಿತನ ಮದುವೆ ಆಗಲೇಬೇಕು ಅಂತ ಹೇಳಿ ರಾಘವೇಂದ್ರ ಮಾತಾಡ್ತಿರ್ತಾನೆ. ಈ ಕಡೆ ಝಾನ್ಸಿ ತಾತ ಮನೆ ಕೆಲಸದವನ್ನ ಕೂಗ್ತಾ, ಮಲ್ಲಿಗೆಲ್ಲ ಹೇಳಿದ್ದೆ, ಅವಳೇನು ಹೇಳಿಲ್ವಾ ನಿನಗೆ ಅಂತ ಹೇಳಿ ಹೇಳ್ತಿರುವಾಗ ಅಲ್ಲಿಗೆ ಅರಿಶಿಣ ಕುಂಕುಮ ಹೂ ತೊಗೊಂಡ್ಬಂದಂಥ ಮಲ್ಲಿ, ನಾನೇನು ಹೇಳಿಲ್ಲ ಯಜಮಾನ್ರೇ, ಗಂಡಸರಿಗೆ ಯಾಕೆ ಬೇಕು ಗೌರಿ ದುಃಖ ಅಂತ ಏನು ಹೇಳೋಕೆ ಹೋಗಿಲ್ಲ ಅಂತ ಹೇಳಿದಾಗ, ಗೌರಿ ದುಃಖ ಅಲ್ಲಮ್ಮ, ಗೌರಿ ಸಂತೋಷ ಅಂತ ಹೇಳಿ ಝಾನ್ಸಿ ತಾತ ಹೇಳ್ತಿರುವಾಗ, ನನಗೇನು ಅರ್ಥ ಆಗ್ತಿಲ್ಲ ಯಜಮಾನ್ರೆ ಅಂತ ಆ ಕೆಲಸದವನು ಹೇಳ್ತಿರ್ತಾನೆ. ಅರ್ಥ ಆಗೋದಲ್ಲ ಕಣೋ, ಇದನ್ನ ನೋಡು ಅಂತ ಹೇಳಿ ತಾಳಿನ ತೋರಿಸ್ತಾ ಝಾನ್ಸಿ ಝಾನ್ಸಿ ಅಂತ ಹೇಳಿ ಕೂಗ್ತಿರ್ತಾರೆ. ಎಲ್ಲಿದೆಯಮ್ಮ, ಬೇಗ ಬಾ ಮೊಮ್ಮಗಳೇ ಅಂತ ಹೇಳಿ ಕರಿತಿರುವಾಗ, ಇಲ್ಲೇ ಮನೇಲಿದ್ದೀನಿ ತಾತ, ಬಂದೆ ಅಂತ ಹೇಳಿ ಝಾನ್ಸಿನೂ ಸಹ ಅಲ್ಲಿಗೆ ಬರ್ತಾಳೆ. ಏನಾಯ್ತು ತಾತ, ಯಾಕೆ ಕರೆದ್ರಿ ಅಂತ ಕೇಳಿದಾಗ, ಅಲ್ಲಮ್ಮ, ಮದುವೆ ಆಗ ಮದುವೆ ಆದಾಗಿಂದನೂ ನಿನ್ನ ಕೊರಳಲ್ಲಿ ಆ ಡೂಪ್ಲಿಕೇಟ್ ತಾಳಿ ಅನ್ನೋ ರೀತಿ ಆ ಒಂದೇ ಒಂದು ತಾಳಿನ ಹಾಕ್ಕೊಂಡು ಓಡಾಡ್ತಾ ಇದೀಯ, ನನಗಂತೂ ಅದನ್ನ ನೋಡೋಕ್ಕಾಗ್ತಾ ಇಲ್ಲ, ಅದಕ್ಕೆ ನಾನು ಈ ಕರಿಮಣಿ ಸರಾನ ತರಿಸಿದ್ದೀನಿ, ಇದರಲ್ಲಿ ಒಂದು ಗಂಡಿನ ಮನೆ ತಾಳಿ, ಒಂದಿನ ಹೆಣ್ಣಿನ ಮನೆ ತಾಳಿ, ಇದು ಮುತ್ತೈದೆಯ ಸಂಕೇತ, ಇದನ್ನ ನೀನು ಹಾಕ್ಕೊಂಡು ಹಾಕ್ಕೋಬೇಕು ಅಂತ ಹೇಳ್ತಿರುವಾಗ, ಸರಿ ತಾತ ಆಯ್ತು ಕೊಡಿ ಹಾಕೋತೀನಿ ಅಂತ ಹೇಳ್ತಾಳೆ ಝಾನ್ಸಿ. ಅಲ್ಲಮ್ಮ, ಇದನ್ನೆಲ್ಲ ಹಾಗೆಲ್ಲ ಹಾಕ್ಕೊಳೋದಲ್ಲ, ಇದನ್ನ ಹಾಕೋಕೆ ನಿನ್ನ ಗಂಡನೇ ಬರಬೇಕು, ಅವನು ನೀವಿಬ್ರು ಎದ್ರ ಬದ್ರ ನಿಂತ್ಕೊಂಡು ಅವನು ನಿನ್ನ ಕೊರಳಿಗೆ ತಾಳಿ ಕಟ್ಟುವಾಗ ಯಾವ ರೀತಿ ಭಕ್ತಿ ಭಾವದಿಂದ ಇದ್ನೋ ಅದೇ ರೀತಿ ಇದನ್ನ ಹಿಡ್ಕೊಂಡು ಅದೇ ಭಾವದಿಂದ ನಿನಗೆ ಇದನ್ನ ಹಾಕಬೇಕು ಅಂತ ಮಾತಾಡ್ತಿರುವಾಗ ಅದೇ ಸಮಯಕ್ಕೆ ಸರಿಯಾಗಿ ಅಲ್ಲಿಗೆ ಬಂದ ರಾಘವೇಂದ್ರ, ತಾತ ಹೇಳಿ ಅಂತ ಹೇಳ್ತಿರ್ತಾನೆ. ನೋಡಪ್ಪ, ಧಾರೆ ಮುಹೂರ್ತ ಆದಾಗಿಂದ ನಿನ್ನ ಹೆಂಡತಿ ಅದ್ಯಾವುದೋ ಸಿಂಗಲ್ ತಾಳಿ ಹಾಕೊಂಡು ಓಡಾಡ್ತಾ ಇದ್ದಾಳೆ, ಆ ರಾಮಸ್ವಾಮಿ ಮದುವೆಯಲ್ಲಿ ನಿನ್ನ ಹೆಂಡತಿ ಝಾನ್ಸಿ ಆ ತಾಳಿ ನೋಡಿ ನನಗಂತೂ ಮನಸ್ಸಿಗೆ ತುಂಬ ಬೇಜಾರಾಯಿತು, ಅದಕ್ಕೋಸ್ಕರ ಈ ತಾಳಿ ಸರನ ತಂದಿದ್ದೀನಿ, ಇದರಲ್ಲಿ ಒಂದು ಗಂಡಿನ ಮನೆ ಇನ್ನೊಂದು ಹೆಣ್ಣಿನ ಮನೆ ಮುತ್ತೈದೆಯ ಸಂಕೇತ ಇದು, ಇದನ್ನ ನೀನು ಝಾನ್ಸಿ ಕೊರಳಿಗೆ ಹಾಕಬೇಕು ಅಂತ ಹೇಳ್ತಿರುವಾಗ ಝಾನ್ಸಿ ಬಿಟ್ರೆ ತಾತ ಮಾತಾಡ್ತಾನೆ ಇರ್ತಾನೆ, ರಾಘು ತೊಗೊಂಡು ಇಸ್ಕೊಂಡು ನೀನೇ ಹಾಕು ಅಂತ ಹೇಳುವಾಗ ರಾಘವೇಂದ್ರ ಆ ತಾಳಿನ ಕೈಯಲ್ಲಿ ಹಿಡ್ಕೊಂಡು, ಏನಪ್ಪ ಇದು ಹದ್ ಇನ್ನು ಹದಿನೈದು ದಿನಕ್ಕೆ ಬಿಟ್ಟು ಹೋಗೋ ಸಂಬಂಧಕ್ಕೆ ಇನ್ನೂ ಎಷ್ಟು ಬಿಗಿ ಮಾಡ್ತಾ ಇದೀಯಾ ಅಂತ ಹೇಳಿ ಮನಸ್ಸಲ್ಲೇ ಮಾತಾಡ್ಕೋತಾ ಇರ್ತಾನೆ. ಆಗ ಝಾನ್ಸಿ, ಡಾರ್ಲಿಂಗ್ ಏನಾಯ್ತು ಹಾಕು ಅಂತ ಹೇಳ್ತಿರುವಾಗ ರಾಘವೇಂದ್ರ ಹಾಕೋಕ್ಕಂತ ಹೋಗ್ತಾನೆ. ಆಗ ಝಾನ್ಸಿ ತಾತ, ಏನಪ್ಪ ನಿನಗೂ ಅಷ್ಟು ಅವಸರನಾ? ಅಲ್ಲಪ್ಪ, ಮೊದಲು ಆ ತಾಳಿಗೆ ಅರಿಶಿನ ಕುಂಕುಮ ಹಚ್ಚಿ ಆಮೇಲೆ ಝಾನ್ಸಿಗೆ ಗಲ್ಲಕ್ಕೆ ಅರಿಶಿನ ಹಚ್ಚಿ ಹಣೆ ಕುಂಕುಮ ಇಟ್ಟು ಆಮೇಲೆ ಹಾಕ್ಬೇಕಪ್ಪ ಅಂತ ಹೇಳಿದಾಗ, ರಾಘವೇಂದ್ರ ತಾಳಿಗೆ ಅರಿಶಿನ ಕುಂಕುಮ ಹಚ್ಚಿ ಹಾಗೆ ಝಾನ್ಸಿಗೂ ಹಚ್ಚಿ ತಾಳಿನ ಹಾಕ್ತಾನೆ. ಆಗ ಝಾನ್ಸಿ ತಾತನಿಗೆ ತುಂಬ ಖುಷಿ ಆಗುತ್ತೆ. ಈಗ ನೋಡಮ್ಮ ಝಾನ್ಸಿ, ನೀನು ಎಷ್ಟು ಲಕ್ಷಣವಾಗಿ ಕಾಣ್ತಾ ಇದೀಯಾ ಅಂತ ಹೇಳಿದಾಗ, ಆಯ್ತಾ ತಾತ, ಮುಗೀತಾ ನಿಂದೆಲ್ಲ ಅಂತ ಕೇಳ್ತಾಳೆ ಝಾನ್ಸಿ. ಇಲ್ಲಮ್ಮ, ಇನ್ನೊಂದು ಬಾಕಿ ಇದೆ. ಏನು ತಾತ ಅದು ಅಂತ ಕೇಳಿದಾಗ, ನೋಡಮ್ಮ, ನೀನು ನಿನ್ನ ಗಂಡನ ಕಾಲಿಗೆ ಬಿದ್ದು ಆಶೀರ್ವಾದ ತಗೋಬೇಕು ಅಂತ ಹೇಳಿದಾಗ ಝಾನ್ಸಿಗೆ ಶಾಕ್ ಆಗುತ್ತೆ. ಏನು ತಾತ ಹೇಳ್ತಿದ್ಯಾ ನೀನು ಅಂತ ಕೇಳಿದಾಗ, ಅಲ್ಲಮ್ಮ, ನನ್ಗೆ ಗೊತ್ತು ನಿನಗೆ ಗಂಡಸರನ್ನ ಕಂಡ್ರೆ ಆಗಲ್ಲ ಅಂತ, ಆದರೆ ಗಂಡನ್ನ ಕಂಡ್ರೆ ಆಗಲ್ಲ ಅಂತ ಅಲ್ಲಲ್ವಾ, ನೀನು ಇವನನ್ನ ಪ್ರೀತಿಸಿ ತಾನೇ ಮದುವೆ ಆಗಿದ್ದು, ಒಬ್ರಿಗೊಬ್ರು ಅರ್ಥ ಮಾಡಿಕೊಂಡು. ಹಾಗಾದರೆ ನಿನ್ನ ಗಂಡನ ಕಾಲಿಗೆ ಬೀಳೋಕೆ ನಿನಗೇನು ಸಮಸ್ಯೆನಮ್ಮ, ಕಾಲಿಗೆ ಬೀಳು ಅಂತ ಹೇಳಿದಾಗ ಒಲ್ಲದ ಮನಸ್ಸಿನಿಂದ ಝಾನ್ಸಿ ರಾಘವೇಂದ್ರನ ಕಾಲಿಗೆ ಮುಟ್ಟಿ ನಮಸ್ಕಾರ ಮಾಡ್ಕೋತಿರ್ತಾಳೆ. ಆಗ ಝಾನ್ಸಿ ತಾತ, ಏನಯ್ಯ, ಇವಳೇ ನನ್ನ ಹೆಂಡತಿ ಆಗಬೇಕು ಏಳೇಳು ಜನ್ಮಕ್ಕೂ ಅಂತ ಹೇಳ್ತಾ ಅವಳಿಗೆ ಆಶೀರ್ವಾದ ಮಾಡು ಅಂತ ಹೇಳಿದಾಗ ರಾಘವೇಂದ್ರನು ಸಹ ದೀರ್ಘ ಸುಮಂಗಲಿ ಭವ ಅಂತ ಹೇಳಿ ಝಾನ್ಸಿಗೆ ಆಶೀರ್ವಾದ ಮಾಡ್ತಾನೆ. ಆಗ ಝಾನ್ಸಿ, ಈಗಲಾದ್ರೂ ಮುಗೀತಾ ತಾತ ಅಂತ ಕೇಳಿದಾಗ, ಇಲ್ಲಮ್ಮ, ಇನ್ನೊಂದಿದೆ ನೋಡು ರಾಘು, ಝಾನ್ಸಿನ ಎತ್ಕೊಂಡು ನೀನು ಆ ರೂಮ್ನ ಹತ್ರ ಹೋಗು ಅಂತ ಹೇಳಿದಾಗ, ಇದೇನು ತಾತ, ಇದ್ಯಾವ ಶಾಸ್ತ್ರ ಅಂತ ಹೇಳಿ ರಾಘವೇಂದ್ರ ಕೇಳಿದಾಗ, ಇದು ಶಾಸ್ತ್ರ ಅಲ್ಲಪ್ಪ, ಸಂಪ್ರದಾಯ ಅಂತ ಹೇಳಿದಾಗ ಯೋಚನೆ ಮಾಡ್ತಾ ರಾಘವೇಂದ್ರ ಝಾನ್ಸಿನ ಎತ್ಕೊಂಡು ರೂಮ್ ಹತ್ರ ಹೋಗ್ತಾ ಇರ್ತಾನೆ. ಆಗ ಮನೆ ಕೆಲಸದವನು ಅಲ್ಲಿ ಇದ್ಯಾವ ಶಾಸ್ತ್ರ ಅಂತ ಕೇಳಿದಾಗ, ನಿನಗೆ ಮದುವೆ ಆಗಿದೆಯಾ, ಮತ್ತು ನಿನಗೆ ಯಾಕೋ ಬೇಕು, ಅವರಿಬ್ರು ಅವರಿಬ್ಬರಿಗೆ ರೊಮ್ಯಾನ್ಸ್ಗೆ ದಾರಿ ಆಗಲಿ ಅಂತ ಹೇಳಿದ್ದು ಅಷ್ಟೇ ನಗ್ ಅಂತ ಹೇಳ್ತಾ ನಗ್ತಾ ಹೋಗು, ಸ್ಟ್ರಾಂಗ್ ಆಗಿ ಕಾಫಿ ಮಾಡ್ಕೊಂಬ ಅಂತ ಹೇಳಿದಾಗ ಕೆಲಸದವರು ಒಳಗಡೆ ಹೋಗ್ತಾರೆ. ಈ ಕಡೆ ರಾಘವೇಂದ್ರ ಝಾನ್ಸಿನ ಎತ್ಕೊಂಡು ರೂಮ್ ಹತ್ರ ಬರ್ತಿರುವಾಗ ಝಾನ್ಸಿಗೆ ತುಂಬ ಕೋಪ ಬಂದಿರುತ್ತೆ. ಅಲ್ಲ, ತಾತ ಹೇಳಿದ್ರು ಅಂದ ತಕ್ಷಣ ಎತ್ಕೊಂಡ್ಬಿಟ್ಟೆಲ್ಲ, ಅಡ್ವಾಂಟೇಜಸ್ ತೊಗೊತಾ ಇದೀಯಾ ಅಂತ ಹೇಳಿದಾಗ, ಅಲ್ಲ ಮೇಡಮ್, ತಾತ ಶಾಸ್ತ್ರ ಅಂತ ಹೇಳಿದ್ರಲ್ಲ ಅದಕ್ಕೋಸ್ಕರ ಅಂತ ಹೇಳಿದಾಗ, ನಾನೇನೋ ಹೇಳಿ ಮ್ಯಾನೇಜ್ ಮಾಡ್ತಾ ಇದ್ದೆ, ನೀನು ಹಾಕೋ ನನ್ನ ಎತ್ಕೊಂಬಂದೆ, ನನಗೆ ನೀನು ಮುಟ್ಟಿದ್ರೆ ಮುಳ್ಳು ಚುಚ್ಚಿದಾಗ ಆಗ್ತಾ ಇದೆ, ಇಳಿಸು ನನಗೆ ಅಂತ ಹೇಳ್ತಿರುವಾಗ, ವೇಟ್ ಮೇಡಮ್, ನಾನು ಬೆಡ್ ಮೇಲೆ ಕುಂದಿರ್ತೀನಿ ಅಂತ ಹೇಳ್ತಿರ್ತಾನೆ ರಾಘವೇಂದ್ರ. ಯಾಕೆ ನನಗೆ ನಡೆಯೋಕ್ಕೆ ಬರಲ್ಲ, ಇಳಿಸು ಅಂತ ಹೇಳಿದಾಗ ರಾಘವೇಂದ್ರ ಬೆಡ್ ಮೇಲೆ ಝಾನ್ಸಿನ ಕುಂದಿರ್ಸ್ತಾನೆ. ಆಗ ಝಾನ್ಸಿ ತಾಳಿ ರಾಘವೇಂದ್ರನ ಶರ್ಟ್ ಗುಂಡಿಗೆ ಸಿಕ್ಕಾಕೊಳ್ಳುತ್ತೆ.